ನಮ್ಮ ಹೆಸರು ಮುನ್ರಾಜ್ ಅಂತ. ನಮ್ಮ ಹೆಸರು ಚಿನ್ನೇನಪಾಳ್ಯ, ಸಿದ್ ಸಿದ್ದನಪಾಳ್ಯ ಎಲ್ಲ ಅಕ್ಕಪಕ್ಕ ಊರು. ಅದು ದಾಖಲೆ ಗ್ರಾಮ ಆಗಿರೋದ್ರಿಂದ ಸೊಣೆಕಿನಪುರಕ್ಕೆ ಸೇರುತ್ತೆ. ನಮ್ಮ ತ- ನಮ್ಮ ತಂದೆ ಹೆಸರು ಕೃಷ್ಣಪ್ಪ.
ನಮ್ಮಪ್ಪ ಅಣ್ಣ ತಮ್ಮಂದಿರು. ನಾವು ನಮ್ಮ ತಾತ ನಾಗನಭಾವಿ, ಅಣ್ಣ ತಮ್ಮ ಕೃಷ್ಣಪ್ಪ. ನಾಗನಬಾವಿ ನಮ್ಮ ತಾತ. ನಮ್ಮ ತಾತನಿಗೆ ಆರು ಜನ ಮಕ್ಕಳು. ಆದ್ರೂ ನಮ್ಮ ಈ ಮುನ್ಸಾಮಪ್ಪನು, ಚಿಕ್ಕ ಮುನ್ಸ್ವಾಮಿ, ಮೋಟಪ್ಪ ಇಬ್ಬರು, ಮುನಿವೆಂಕಟಪ್ಪ ಇಬ್ಬರು ಒಟ್ಟಾಗೆ ಇದ್ದವ್ರೆ.
ನಮ್ಮ ಆನೇಕಲ್ ನಗರದ ಪಕ್ಕದಲ್ಲಿರ್ತಕ್ಕಂಥ ಸಿದ್ದನಪಾಳ್ಯ ಮತ್ತು ಚಿನ್ನೇನಪಾಳ್ಯ, ಆ ಎರಡೂ ಪಾಳ್ಯಗಳಲ್ಲಿ ಭೋವಿ ಸಮುದಾಯದವರೇ ವಾಸ ಮಾಡ್ತಾ ಇರ್ತಕ್ಕಂಥ ಊರುಗಳು. ಈಗಾಗಲೇ ರೈತರು ಏನು ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿರ್ತಕ್ಕಂಥ ರೈತರು ಈಗಾಗಲೇ ತಮ್ಮ ನೋವುಗಳನ್ನ ಹಂಚ್ಕೊಂಡಿದ್ದಾರೆ.
ನಮ್ಮ ಹೆಸರು ಮುನ್ರಾಜ್ ಅಂತ. ನಮ್ಮ ಹೆಸರು ಚಿನ್ನೇನಪಾಳ್ಯ, ಸಿದ್ ಸಿದ್ದನಪಾಳ್ಯ ಎಲ್ಲ ಅಕ್ಕಪಕ್ಕ ಊರು. ಅದು ದಾಖಲೆ ಗ್ರಾಮ ಆಗಿರೋದ್ರಿಂದ ಸೊಣೆಕಿನಪುರಕ್ಕೆ ಸೇರುತ್ತೆ. ಸರ್ವೆ ನಂಬರ್ ಹತ್ತು. ಅದು ಹತ್ತು ಹನ್ನೊಂದು ಯಾವಾಗ ಶನಿವಾರ ಮಧ್ಯಾಹ್ನ ನಾಲ್ಕು ಗಂಟೆ ಸಮಯದಲ್ಲಿ ಆ, ನಮ್ಮ ಸೊಣೆಕಿನಪುರ ಗ್ರಾಮ ಸರ್ವೆ ನಂಬರ್ ಹತ್ತು ಪಿ ಹನ್ನೊಂದು, ಹೊಸ ನಂಬರ್ ಹತ್ತು ಇವಾಗ ಆಗಿದೆ. ಆ ಸರ್ವೆ ನಂಬರಲ್ಲಿ ನಮ್ಮ ತಾಯಿಯವರು ಹೋಗ್ಬಿಟ್ಟು ಕಳೆ ಕೀಳ್ತಾ ಇರುವಾಗ ನಮ್ಮ ನಾವು ಅರವತ್ತು ವರ್ಷದಿಂದ ಎಂಬತ್ತು ವರ್ಷದಿಂದ ನಾವು ವಾರಸುದಾರರಾಗಿದ್ವಿ. ಅದರಲ್ಲಿ ಆ ಕಳೆ ಕೀಳುವಾಗ ಈ ದೇವರಾಜು ಮತ್ತು ಇತರರು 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 ಹೋಗಿ ಅಲ್ಲಿ ನಾಮಫಲಕವನ್ನು ನೆಟ್ಟುತ್ತಾ ಇದ್ದರು.
ಅವ್ರ ಹೆಸರುಗಳೆಲ್ಲ ಏನು?
ಅದು ಎಲ್ಲಿ ನೆಡ್ತಾ ಇದ್ದಾರೆ? ಸೆಂಟ್ರು ಹೊಲದಲ್ಲಿ ಕಾಂಕ್ರೀಟ್ ಕಲಸಿ, ಅದು ಯಾವುದು ಬೆಳೆ ಬೆಳೀತಾ ಜಾಗದಲ್ಲಿ ಕಾಂಕ್ರೀಟ್ ಹಾಕಿ, ರಾಗಿ ಹೊಲದಲ್ಲಿ ಎಲ್ಲ ಕಿತ್ತಾಕಿ, ಗಾಡಿ ಎಲ್ಲ ಓಡಾಡಿ, ಎಲ್ಲ ಬೈಕ್ಗಳೆಲ್ಲ ಓಡಾಡಿ, ಟ್ಯಾಕ್ಟ್ರೆಲ್ಲ ಓಡಾಡಿ ಎಲ್ಲ ಮಾಡ್ತಾ ಇರುವಾಗ ನಮ್ಮ ತಾಯಿಯವರು ಕೇಳಿದ್ದಾರೆ. ಕೇಳಿದಾಗ, ಏಯ್ ನೀವು ಯಾರಪ್ಪ ಈ ಥರ ಬಂದು ಈ ಥರ ಮಾಡ್ತಾ ಇದ್ದಾರೆ, ನೀವು ಯಾಕೆ ಬಂದ್ರಿ ಅಂತ ಕೇಳುವಾಗ ನಮ್ಮ ತಾಯಿಯವ್ರನ್ನ ಹಿಡ್ಕೊಂಡು ಒಂದು ಎರಡು ಏಟು ಹಾಕಿದ್ದಾರೆ. ಅವರಿಗೆ ವಯಸ್ಸು ಎಪ್ ಎಪ್ಪತ್ತು ವರ್ಷ ಆಗಿದೆ ಅವ್ರಿಗೆ. ಅವರನ್ನು ಹಿಡ್ಕೊಂಡು ಬಡ್ದಿದ್ದಾರೆ, ಒಂದು ಎರಡು ಏಟು ಹಾಕಿದ್ದಾರೆ. ಆಮೇಲೆ ನಮಗೆ ಫೋನ್ ಮಾಡಿದ್ರು, ಈ ಥರ ಇದಾರಪ್ಪ ಬಾಪ ಯಾರೋ ಬಂದಿದ್ದಾರೆ ಅಂತ ಕೇಳಿದ್ದಕ್ಕೆ ನಾವು ಹೋದ್ವಿ. ಹೋಗಿದ್ದಕ್ಕೆ ಒಟ್ಟು ಟೋಟಲ್ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಅಲ್ಲಿ ಇದ್ರಲ್ಲಿ. ನಾನು ಹೋಗಿ ನಾವು ಒಬ್ಬರು ಆ ಇಪ್ಪತ್ತು ಜನ ಮೂವತ್ತು ಜನದಲ್ಲಿ ನಾವು ಒಬ್ಬನು ಹೋಗ್ಬಿಟ್ಟು ಏನು ಮಾಡೋಕ್ಕಾಗೋದಿಲ್ಲ. ಆವಾಗ ಹೋಗ್ಬಿಟ್ಟು ನಾನೇನು ಮಾಡಿದೆ, ನಾಮಫಲಕವನ್ನು ಕೀಳಕ್ಕೆ ಹೋದೆ. ಯಾಕಪ್ಪ ಈ ಸೆಂಟ್ರಲ್ಲಿ ಹಿಂಗೆ ಹಾಕಿದ್ದೀರ ಅಂತ ಕೀಳಕ್ಕೆ ಹೋದೆ. ಆತ್ಮ ದೇವರಾಜು ಮತ್ತು ಇತರರು ಬಂದರು. ಬಂದು ಒಂದು ನಾಲ್ಕೈದು ಜನ ಬಂದು ನನ್ನ ಹಿಡ್ಕೊಂಡ್ರು. ನಾಮಫಲಕವನ್ನು ನಾನು ಕಿತ್ತಾಕಿದೆ. ಕಿತ್ತಾಕುವಾಗ ನನ್ನ ಒಂದು ಏಟು ಹಾಕಿದ್ರು. ಮತ್ತು ಗಲೀಜು ಮಾತೆಲ್ಲ ಮಾತಾಡಿದ್ರು. ಅಂದರೆ ಏನೋ ಬೇರೆ ಕೆಟ್ಟ ಕೆಟ್ಟ ಮಾತೆಲ್ಲ ಬೈದರು. ಬೈದ ತಕ್ಷಣ ನಾವು ಏನು ಮಾಡಿದ್ವಿ, ನಾವು ಸ್ಟೇಷನ್ ಠಾಣೆಗೆ ಬಂದ್ವಿ. ಸ್ಟೇಷನ್ಗೆ ಬಂದು ಸ್ವಾಮಿ ಈ ಥರ ಆಗಿದೆ, ನಮ್ಗೆ ಈ ಥರ ಬಡಿದ್ರು ಬಡಿದ್ರು ನಮಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಜಮೀನ್ ಹತ್ರ ಅಂತೇಳ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ವಿ, ದೂರು ದಾಖಲೆ ಮಾಡಿದ್ವಿ. ದೂರು ದಾಖಲೆ ಮಾಡುವಾಗ ನಿಮ್ಗೆ ಹೆಂಗೆ ಬಂತು ಅಂತ ಕೇಳಿದ್ರು, ನಿಮ್ಗೆ ಹೆಂಗೆ ಬಂತು ಅಂತ ಕೇಳಿದ್ರು. ನಾವು ಅದಕ್ಕೆ ನಾವು ಅದಕ್ಕೆ ನಾವು ಹೇಳಿದ್ವಿ, ಸ್ವಾಮಿ ನಮಗೆ ಅವ್ರ ತಾತ ಚಿಕ್ಕಮುನಿ ಸ್ವಾಮಿ ಅನ್ನೋರು ಮೂರು ಎಕರೆ ಹದಿನಾರು ಗುಂಟೆ ಆರ್ಡರ್ ಆಗಿರುತ್ತೆ. ಯಾವಾಗ? ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆರ್ಡರ್ ಆಗಿರುತ್ತೆ, ಇನಾಮ್ ಡಿಸ್ ಲ್ಯಾಂಡ್ ಆರ್ಡರ್ ಆಗಿರುತ್ತೆ. ಅದರಲ್ಲಿ ಚಿಕ್ಕಮುನಿಸ್ವಾಮಿ ಮತ್ತು ಮುನಿವೆಂಕಟಪ್ಪ ಅನ್ನೋರು ಇಬ್ಬರು ಅಣ್ಣ ತಮ್ಮಂದ್ರು, ಇಬ್ಬರು ಅಣ್ಣ ತಮ್ಮಂದ್ರಾಗಿ ಒಟ್ಟುಕೂಟಳದಲ್ಲಿ ಇರ್ತಾರೆ. ಅವಾಗ ಯಾವಾಗ ಗಂಟ ಇರ್ತಾರೆ? ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತು ಗಂಟೆ ಇರ್ತಾರೆ. ಎಪ್ಪತ್ತೊಂಬತ್ತರಲ್ಲಿ ಅವ್ರ ಮಕ್ಕಳು ಅವ್ರ ಮದುವೆ ಆಗಿ ಎಲ್ಲ ಡಿವೈಡ್ ಆದಮೇಲೆ ಇವ್ರೇನು ಮಾಡ್ತಾರೆ, ನಾವು ಇವನ್ನ ಒಟ್ಟಾಗಿದ್ರೆ ಸರೋಗಲ್ಲ ಅಂತ ಹೇಳ್ಬಿಟ್ಟು, ಅಪ್ಪ ನಿನಗೆ ಒಂದು ಎಕರೆ ಮೂರು ಗುಂಟೆ ನೀನು ಬರ್ಕೊಡ್ತಾ ಇದ್ದೀನಿ ಅಂತ ಚಿಕ್ಕಮುನಿಸ್ವಾಮಿ ಮುನಿವೆಂಕಟಪ್ಪನವರಿಗೆ ಬರ್ಕೊಡ್ತಾರೆ. ಯಾವುದು? ಪಂಚಾಯತಿ ಮುಚ್ಚಳಿಕೆ ವಿಭಾಗ ಪತ್ರವನ್ನು ಬರೆದುಕೊಡ್ತಾರೆ. ಬರೆದುಕೊಟ್ಟ ನಂತರ ಅವರು ಎರಡು ಸಾವಿರದ ಒಂದರಲ್ಲಿ ನಿಧನರಾಗ್ತಾರೆ. ಯಾರು? ಚಿಕ್ಕಮುನಿಸ್ವಾಮಿ ಅನ್ನೋರು ನಿಧನರಾಗ್ತಾರೆ. ಅವರು ನಿಧನರಾಗಿದ್ದ ತಕ್ಷಣ ಮತ್ತೆ ಜ ಇವರು ಮುನಿವೆಂಕಟಪ್ಪನವರು ಎರಡು ಸಾವಿರದ ನಾಲ್ಕರಲ್ಲಿ ನಿಧನರಾಗ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ನಿಧನರಾಗ್ತಾರೆ. ಆವಾಗ ನಾವೇನು ಮಾಡಿದ್ವಿ ಅಂದ್ರೆ, ನಮ್ಮ ತಂದೆಯವರು ಕೃಷ್ಣಪ್ಪನವರು ಹೋಗಿ ನಾವು ಅವರು ನಿಧನರಾದ್ಮೇಲೆ ಒಟ್ಕೂಟಳದಲ್ಲಿ ಇದ್ದು ಇಷ್ಟೊತ್ತು ಕಿತ್ತಾಟತೆ ಇರುವುದಿಲ್ಲ, ಇವಾಗ ನಾವು ಪಾಣಿ ಮಾಡಿಸ್ಕೊಂಡ್ಬಿಟ್ರೆ ನಮ್ಗೆ ಸರಿನೇ ಅಂತ ಹೇಳ್ಬಿಟ್ಟು ನಾವು ಕೋರ್ಟ್ ಮೆಟ್ಲಿಗೆ ಹೋಗ್ತೀವಿ. ಕೋರ್ಟ್ ಮೆಟ್ಲಿಗೆ ಹತ್ತೀವಿ. ಏನಂತ ನಮಗೆ ಬರೆದು ಕೊಟ್ಟಿದ್ದಾರೆ, ನಮ್ಮ ತಾತ ಅವರು ನಮಗೆ ಬರೆದು ಕೊಟ್ಟಿದ್ದಾರೆ, ನಮ್ಮ ದೊಡ್ಡಪ್ಪ ಅವರು ಬರೆದು ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ನಾವು ಇದು ಮಾಡೋಣ, ಹೋಗ್ಬಿಟ್ಟು ಪಾಣಿ ಖಾತೆ ಕುಳಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಹೋಗಿ ಶಿವಲ್ ಶಿವಲ್ ನಾರಾಯಣ ನಾಲಯಕ್ಕೆ ಹೋಗ್ತಾರೆ. ಹದಿನೆಂಟರಲ್ಲಿ ಹೋಗ್ತೀವಿ. ಅದ್ರ ಮುಂಚೆ ಏನಾಗಿರುತ್ತೆ ಅಂದ್ರೆ, ಎರಡ್ ಸಾವಿರದ ಒಂದರಲ್ಲಿ ಬಾಬಿ ಸ್ಟಾಬೇನ್ ಅಂಡ್ ಪುಟ್ಟಪ್ಪ ಅನ್ನೋರು ಬಾಬಿ ಸ್ಟಾಬೇನ್ ಅಂಡ್ ಪುಟ್ಟಪ್ಪ ಅನ್ನೋರು ಎರಡ್ ಸಾವಿರದ ಒಂದರಲ್ಲಿ ಹತ್ತು ಪಿ ಹತ್ತರಲ್ಲಿ ಮಾಡಿಸ್ಕೋಬೇಕಾಗಿರೋ ಪಾಣಿನ ಹತ್ತು ಪಿ ಹನ್ನೊಂದರಲ್ಲಿ ಕುಳಿಸ್ಕೊಂಡಿರ್ತಾರೆ. ಹತ್ತು ಪಿ ಹನ್ನೊಂದರಲ್ಲಿ ಕುಳಿಸ್ಕೊಂಡಿರ್ತಾರೆ. ಅವ್ರ ಮೇಲೆ ನಾವು ಚಾಲೆಂಜ್ ಮಾಡ್ತೀವಿ, ನೀವು ಹತ್ತು ಪಿ ಹನ್ನೊಂದರಲ್ಲಿ ಕುತ್ಕೊಳಕ್ಕೆ ಚಾನ್ಸೇ ಇಲ್ಲ, ಯಾಕೆ ಕುತ್ಕೊಂಡಿದ್ದೀರಾ ಅಂತ ನಾವು ಕೋರ್ಟಿಂದ ಇದು ಮಾಡ್ತೀವಿ, ಚಾಲೆಂಜ್ ಮಾಡ್ತೀವಿ. ಚಾಲೆಂಜ್ ಮಾಡುವಾಗ ನಮ್ಮ ಕೋರ್ಟಲ್ಲಿ ಏನಾಗುತ್ತೆ, ಇವರೆಲ್ಲ ಡಾಕ್ಯುಮೆಂಟ್ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡಿ ಲ್ಯಾಂಡ್ ಹತ್ರ ಬಂದು ಪೊಸಿಷನ್ಗೆ ಬಂದು ಅವರೇ ಪರಿಶೀಲನೆ ಮಾಡಿ ಊರವ್ರನ್ನೆಲ್ಲ ಕೇಳಿ ಕೇ ಅವರು ಆದೇಶ ಮಾಡ್ತಾರೆ. ಯಾವಾಗ? ಎರಡ್ ಸಾವಿರದ ಹದಿನೆಂಟರಲ್ಲಿ ಹಾಕಿರೋದನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆದೇಶ ಮಾಡ್ತಾರೆ. ಇಪ್ಪತ್ತೈದರಲ್ಲಿ ಮೂರನೇ ತಿಂಗಳಲ್ಲಿ ಆದೇಶ ಮಾಡ್ತಾರೆ. ಆದೇಶ ಮಾಡುವಾಗ ನಮಗೆ ಖಾತೆ ದಾಖಲೆಗಳನ್ನು ಕೃಷ್ಣಪ್ಪ ಅವ್ರಿಗೆ ಕುತ್ಕೊಳ್ಳುತ್ತೆ. ಆ ಕುತ್ಕೊಳ್ಳೋವಾಗ ನಾವು ಅವಾಗ ಯಾರೂ ಇರಲಿಲ್ಲ, ಕೇಳೋರು ಯಾರೂ ಇರಲಿಲ್ಲ. ಅವಾಗ ಖಾತೆಗೂ ಬಂದಿಲ್ಲ, ಕೇಸ್ಗೂ ಬಂದಿಲ್ಲ, ಯಾವುದಕ್ಕೂ ಬಂದಿಲ್ಲ.
ಎರಡ್ ಸಾವಿರದ ಎಂಟರಲ್ಲಿ ಮಾಡಿರೋದು ಅವ್ರು ಒಂದು ಕೇಸ್ ಮಾಡಿದ್ದಾರೆ. ಆ ಕೇಸಲ್ಲಿ ಅವ್ರು ಬಂದಿರೋದನ್ನ ಇದೇ ಆನೇಕಲ್ ಶಿವ ನ್ಯಾಯಾಲಯ ಶಿವ ನ್ಯಾಯಾಲಯದಲ್ಲಿ ಅವ್ರಿಗೆ ವಜಾ ಆಗಿದೆ, ಡಿಸ್ಮಿಸ್ ಆಗಿದೆ ಅವ್ರದ್ದು. ಎರಡ್ ಸಾವಿರದ ಎಂಟರಲ್ಲಿ ಹಾಕಿರೋದನ್ನ ಡಿಸ್ಮಿಸ್ ಮಾಡಿದ್ರು ಜಡ್ಜಿ ಅವರು. ನಿಮಗೆ ಅವಾಗೆ ಮಾರಾಟ ಮಾಡಿದ್ದಾರೆ, ಮೂರು ಎಕರೆ ಹದಿನಾರು ಕುಂಟೆ ಎಲ್ಲರಿಗೂ ಮಾರಾಟ ಮಾಡಿ ಕ್ರಯ ಆಗಿದೆ, ಇವಾಗ ಏನಕ್ಕೆ ಬಂದಿದ್ದೀರಾ ನೀವು ಅಂತ ಕೇಳಿ ವಜಾ ಮಾಡ್ತಾರೆ. ವಜಾ ಮಾಡುವಾಗ ಅವರು ಮತ್ತೆ ಮುಂದಿನ ನ್ಯಾಯಾಲಯಕ್ಕೆ ಅವಾಗ ಗಂಟ ಹೋಗೋದಿಲ್ಲ. ಮತ್ತೆ ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇವಾಗ ಮೇಲಿನ ಕೋರ್ಟ್ಗೆ ಆದಾಯಕ್ಕೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ನಾನು ಸ್ಟೇ ತಗೋ ಬಂದಿದ್ದೀನಿ ಅಂತ ಬಂದು ಪೊಸಿಷನ್ ಹತ್ರ ತುಂಬ ಗಲಾಟೆ ಮಾಡಿ ನಮ್ಮನ್ನು ಹೊಡೆದು ಊರಲ್ಲಿ ಹೋದ ಹೋಗ್ತಾ ಇರುವಾಗ ನಮ್ಮ ಬೀದಿಯಲ್ಲಿ ನಾವು ಕೆಲಸ ಕಾರ್ಯಕ್ಕೆಲ್ಲ ಹೋಗ್ತೀವಿ, ಅಲ್ಲೋ ಇಲ್ಲೋ ಹೋಗ್ತೀವಿ, ಕೆಲಸ ಕಾರ್ಯಗಳಿಗೆಲ್ಲ ಹೋಗ್ತೀವಿ. ಆ ಹೋಗೋವಾಗ ಹೆಣ್ಮಕ್ಳು ಒಬ್ಬೊಬ್ಬರೇ ಇರ್ತಾರೆ, ಫುಲ್ ಕುಡ್ತಾರೆ. ಕುಡಿದ್ಬಿಟ್ಟು ಬಂದು ಅವ್ರನ್ನ ಸುಮ್ಮನೆ ಒಂದು ಐನೂರು ಐನೂರು ಸಾವಿರ ಕೊಟ್ಟು ಕೊಡೋದು, ಐನೂರು ಸಾವಿರ ಕೊಡೋದು. ಅಲ್ಲಿ ಈಗ ಹುಡುಗರಿಗೆ ಹೇಳೋದು, ಒಂದು ಸ್ವಲ್ಪ ಮಾತಾಡಿ ಬೈರಿ, ಅವ್ರಿಗೆ ಕಂಪ್ಲೇಂಟಿಗೆ ಬರಲಿ, ಅವ್ರ ಮೇಲೆ ಎಫ್ I R ಮಾಡೋಣ, ಅವ್ರಿಗೆ ಹಿಂಸೆ ಕೊಟ್ಟೆ ನಮ್ಮನ್ನ ಪೊಸಿಷನ್ ಬಿಡುವಂಗೆ ಮಾಡೋಣ, ಅವ್ರ ಮೇಲೆ ಎಫ್ I R ಮಾಡೋಣ, ಎಫ್ I R ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳ್ಬಿಟ್ಟು ತುಂಬ ಹಿಂಸೆ ನಮಗೆ ಅಂತ ಇಂಥ ಹಿಂಸೆ ಆಗ್ತಾ ಇಲ್ಲ, ಊರಲ್ಲಿ ಇಂಥ ಹಿಂಸೆ ಆಗ್ತಾ ಇದ್ದಾರೆ. ನಾವು ನಮ್ಮ ತಂದೆಯವರು ಇದ್ದಾರೆ, ಅವ್ರ ಕಾಲದಲ್ಲಿ ನಮ್ಮ ಎಂಬತ್ತು ವರ್ಷದಿಂದ ಎಂಬತ್ತು ವರ್ಷದಿಂದ ಅವ್ರು ಹುಟ್ಟೋ ಹುಟ್ಟೋಕ್ ಮುಂಚೆನೆ ಆ ಲ್ಯಾಂಡು ಮುನಿವೆಂಕಟಪ್ಪನವರು ಬೆಳೆ ಮಾಡ್ತಾ ಇರೋದು, ಅವ್ರು ಮತ್ತೆ ಗಿಡ ಒಡೆದು ಬೆಳೆ ಮಾಡ್ತಾ ಇರೋದು ಅವರು. ಮತ್ತೆ ಇವರು ತೊಂಬತ್ತು ವರ್ಷ ಆಗಿದೆ ಮುನಿಯಪ್ಪ ಮುನಿಯಪ್ಪನವ್ರಿಗೆ ತೊಂಬತ್ತು ವರ್ಷ ಆಗಿದೆ. ಆವಾಗ ಅವ್ರ ಮನೆಯಲ್ಲಿ ನಾವೆಲ್ಲ ಒಟ್ಟು ಕೂಟಾಳದಲ್ಲಿ ಗುಡಿಸ್ಲಲ್ಲಿ ಇದ್ದವ್ರು, ನಾವು ಗುಡಿಸ್ಲಲ್ಲಿ ಇದ್ದವರು. ಆ ಗುಡಿಸ್ಲಲ್ಲಿರುವಾಗ ನಾ ಅವರೇ ಭಾಗ, ನಮ್ಮ ನಮ್ಮ ಅಣ್ಣ ತಮ್ಮಂದರು ಪಾಪ ಗುಡಿಸ್ಲಲ್ಲಿದ್ದಾರೆ ಅಂತೇಳ್ಬಿಟ್ಟು ನಾವು ಬಡವರಾಗಿದ್ದಕ್ಕೆ ಆತನು ತಮ್ಮನಿಗೆ ಅಂತ ಕೊಟ್ಟು ಇದು ಮಾಡಿದ್ದಾರೆ. ನಂದು ನಮ್ಗೆ ರಕ್ಷಣೆ ಕೊಡ್ಬೇಕಂತ ನಾನು ಕೋರ್ಕೊಂತ ಇದ್ದೀನಿ, ಮಾಧ್ಯಮ ಮಿತ್ರರಿಗೆಲ್ಲ ಕೋರ್ಕೊಂತ ಇದ್ದೀನಿ.
ಸರ್, ನೀವೇ ಹೊಡೆದಿದ್ದೀರಲ್ಲ ಸರ್ ಅವ್ರು ವಿಡಿಯೋ?
ಸರ್? ನಾವು ಸರ್ ಹೊಡೆದಿಲ್ಲ ಸರ್, ಅದು ನಾವು ತಳ್ಳು ಅಲ್ಲಿ ಆ ಪಲ್ಕ ನಾಮ್ ಪಲ್ಕವನ್ನು ನಾವು ಒಬ್ಬನೇ ಸರ್ ಇರೋದು, ನಾವು ವಿಡಿಯೋ ಮಾಡೋಕ್ಕಾಗಿಲ್ಲ ನಮ್ಮ ಕೈಯಲ್ಲಿ. ಆ ನಾಮ್ ಫಲಕವನ್ನು ಕೀಳುವಾಗ ಬಂದರು ಐದಾರು ಜನ ಬಂದರು, ಅಲ್ಲಿ ಒಂದು ನಲ್ವತ್ತು ಮೂವತ್ತು ಜನ ಮೇಲೆ ಮೇಲೆ ಇದ್ರು ಸರ್. ಅಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಆ ವಿಡಿಯೋ ಮಾಡೋ ಟೈಮಲ್ಲಿ ನಮ್ಮ ತಾಯಿಯವ್ರನ್ನ ಹೊಡಿತಾ ಇದ್ರು. ನಮ್ಮ ತಾಯಿಯವ್ರನ್ನ ಹೊಡಿಯೋದು ಬಿಡಿಸ್ಲಾ ಹೋಗ್ಲಿ, ನಾವು ನಾನು ಇದನ್ನ ರಕ್ಷಣೆ ನೋಡ್ಕೊಂಡ್ಲ, ನಮ್ಮ ತಾಯಿಯವ್ರನ್ನ ರಕ್ಷಣೆ ಮಾಡ್ಲಾ. ನಾನು ಅಲ್ಲಿ ಕೀಳೋವಾಗ ನಮಗೆ ಈ ಥರ ಫುಲ್ಲು ಹಿಂಸೆ ಕೊಟ್ಟರು ಸರ್. ಅಲ್ಲಿ ಬೆಳೆ ಎಲ್ಲ ನಾಶ ಮಾಡಿದ್ದಾರೆ, ತುಳಿದು ಎಲ್ಲ ಪಸಿದಿ ಮಾಡಿವ್ರೆ, ಟ್ರ್ಯಾಕ್ಟರ್ಗಳೆಲ್ಲ ಕರ್ಸವ್ರೆ, ಮತ್ತೆ ಬೈಕ್ಗಳೆಲ್ಲ ವೀಲಿಂಗ್ ಮಾಡ್ಕೊಂಡು ಅಲ್ಲಿ ಇದು ಮಾಡ್ತಾ ಇದ್ದಾರೆ. ನಮ್ಗೆ ಇರೋಕ್ಕಾಗಲ್ಲ ಸರ್, ಅಲ್ಲಿ ತುಂಬ ನೋವಲ್ಲಿದ್ವಿ. ಸ್ವಲ್ಪ ನೀವೇ ನಮ್ಗೆ ರಕ್ಷಣೆ ಕೊಡ್ಬೇಕು
ನಿಮ್ ತಾಯಿಯವರು ಅವ್ರನ್ನ ಚಪ್ಪಲಿ ಚಪ್ಪಲಿಯಲ್ಲೇ ಹೊಡೀತಾರೆ.
ಸ್ವಾಮಿ. ಅವರು ಚಪ್ಪಲಿ ಚಪ್ಪಲಿ ಎಲ್ಲ ಹೊಡೆದಿಲ್ಲ, ನಮ್ಮನ್ನು ಹೊಡೆಯಕ್ಕೆ ಆಯಮ್ಮನ್ನ ಮುನಿಯಮ್ಮ ಯಾರು ಇವರು ವೆಂಕಟೇಶ್ ಅಂತ ರೌಡಿ ಲಿಸ್ಟರ್, ಅದು ವೆಂಕಟೇಶ್ ಅಂತ ಅವನು ಮರ್ಡರ್ ಕೇಸ್ ಮಾಡಿ ರೌಡಿ ಲಿಸ್ಟಲ್ಲಿ ಇದ್ದವನು. ಅವನು ಬಂದು ನಮ್ಮ ತಾಯಿಯವ್ರನ್ನ ಹೊಡಿಯಲಿಕ್ಕೆ ಬಂದಾಗ, ಏ ನೀವು ಹೋಗಪ್ಪ, ಯಾಕಪ್ಪ ಹೊಡಿತೀರಾ, ನೀವು ಯಾಕಪ್ಪ ಇಲ್ಲಿ ಬರ್ತೀರಾ ಅಂತ ಹೇಳ್ಬಿಟ್ಟು ನಮ್ಮ ತಾಯಿಯವರು, ಅವ್ರಿಗೊಂದು ಅರವತ್ತು ಅರವತ್ತೈದು ವರ್ಷ ಆಗಿದೆ, ಅರವತ್ತೆಂಟು ವರ್ಷ ಆಗಿದೆ. ಅವರು ಅವರು ತಿಳುವಳಿಕೆ ಇಲ್ದಿರೋ ಟೈಮಲ್ಲಿ ಅವ್ರು ಬಂದಂಗೆಲ್ಲ ಹೊಡೆಯುವಾಗ ನಾವು ಬಿಡಿಸಿದ್ದೀವಿ. ಅಲ್ಲೇನು ನಾವು ಹೊಡೆಯೋಕ್ಕೂ ಹೋಗಿಲ್ಲ, ನಾವು ಇದು ಮಾಡಿಲ್ಲ, ಸುಮ್ಮನೆ ಬಂದು ಈ ಥರ ಮಾಡಿ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀವಿ. ನಮ್ಮ ನಮ್ಮ ತಂದೆ ಹೆಸರು ಕೃಷ್ಣಪ್ಪ.
ನಮ್ಮಪ್ಪ ಅಣ್ಣ ತಮ್ಮಂದಿರು, ನಾವು ನಮ್ಮ ತಾತ ನಾಗನಬಾವಿ, ಅಣ್ಣ ತಮ್ಮ ಕೃಷ್ಣಪ್ಪ, ನಾಗನಬಾವಿ ನಮ್ಮ ತಾತ. ನಮ್ಮ ತಾತನಿಗೆ ಆರು ಜನ ಮಕ್ಕಳು. ಆದ್ರೂ ನಮ್ಮ ಈ ಮುನ್ಸಾಮಪ್ಪನು, ಚಿಕ್ಕಮುನ್ಸ್ವಾಮಿ ಮೋಟಪ್ಪ ಇಬ್ಬರು, ಮುನಿವೆಂಕಟಪ್ಪ ಇಬ್ಬರು ಒಟ್ಟಾಗೆ ಇದ್ದವ್ರೆ. ನಮ್ಮ ನಮ್ಮಪ್ಪನೇ ಆರಂಭ ಮಾಡ್ತಾ ಇದ್ದಿದ್ದು. ಗಿಡ ಪಡ ಎಲ್ಲ ಹೊಡೆದು ಜಮೀನುಗಳೆಲ್ಲ ಇಳಿಸಿ ಬಿಡಿಸಿ ಅವೆಲ್ಲ ಗಿಡ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆರಂಭ ಮಾಡಿ ಒಂದು ಐವತ್ತು ಕಣ್ಗ ನೂರು ಕಣ್ಗ ಬೆಳೀತಾ ಇದ್ದ ಒಟ್ಟಾಗಿ ಇದ್ದಾಗ ಪುಟಾಳದಲ್ಲಿ ಬೆಳೀತಾ ಇದ್ದ. ಹಂಗೆ ಇದ್ಕೊಂಡು ಏನು ಮಾಡಿದ್ರು, ಈ ಹೆಣ್ಮಕ್ಳಿಗೆ ಇಬ್ಬರು ಹೆಣ್ಮಕ್ಳಿದ್ರು ನಮ್ಮ ತಾತನಿಗೆ. ಆ ಹೆಣ್ಮಕ್ಳು ಮದುವೆ ಆಗ್ಬೇಕಪ್ಪ, ಅಲ್ಲಿ ಗಂಟ ನೀವು ಇರ್ರಿ, ಆಮೇಲೆ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರ ಮಕ್ ಹೆಣ್ಮಕ್ಳಿಗೆ ಮದುವೆ ಮಾಡಿದ್ರು. ಆಮೇಲೆ ಮಾಡಿದ ಮದುವೆ ಮಾಡಿದ ಮೇಲೆ ಈ ಒಂದು ಎಕರೆ ಮೂರು ಗುಂಟೆ ನಮಗೆ ಇದರಲ್ಲಿ ಉತ್ಕೊಂಡು ತಿಂತಾ ಇರ್ರಿ, ನಾನು ರೆಕಾರ್ಡ್ ನಿಮ್ಗೆ ಮಾಡಿಸ್ಕೊಡ್ತೀನಿ, ನೀವು ಹೊತ್ಕೊಂಡು ತಿಂತಾ ಇರ್ರಿ ಅಂತ ನಾವು ಬೌಂಡ್ರಿ ತೋರಿಸ್ಬಿಟ್ಟ ನಮ್ಮ ಅಪ್ಪನಿಗೆ. ಯಾರು ನಮ್ಮ ದೊಡ್ಡಪ್ಪನು ತೋರಿಸ್ದ. ಹ್ಞೂ ಆಯ್ತಪ್ಪ ಅಂತ ನಾವು ನಮ್ಮಪ್ಪನೇನೋ ಆಯಿತು ನಮ್ಮ ಅಣ್ಣ ಮಾಡಿಕೊಡ್ತಾನೆ ಅಂತ ಹೇಳ್ಬಿಟ್ಟಿದ್ದೆ. ನಾವು ಉತ್ಕೊಂಡು ತಿಂದ್ಕೊಂಡು ಬರ್ತಾ ಇದ್ವಿ. ಎಷ್ಟೇ ಒಂದು ಅರವತ್ತೆಂಟರಿಂದ ಅರವತ್ತೆಂಟರಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ಮಾಡ್ಕೊಂಡು ಬರ್ತಾ ಇದ್ರೆ ಏನಾಯ್ತಂದರೆ, ಹಂಗೆ ಇಷ್ಟು ವರ್ಷ ಬಂದಿಲ್ಲ ಅವರು, ಐವತ್ತೆಂಟು ವರ್ಷದಿಂದ ಬಂದಿಲ್ಲ ಯಾರು. ಅದಕ್ಕೆ ಪಾಣಿ ಎತ್ಕೊಂಡು ನಮ್ಮದಂತ ಬಂದಿಲ್ಲ, ಯಾರೂ ಕೇಳಲೂ ಇಲ್ಲ. ಆಮೇಲೆ ನಾವು ಕೋರ್ಟ್ಗೆ ಹೋದ್ವಿ. ಇದೇ ಬಾಗ್ಪಟ್ಟಿ ಮಾಡಿಕೊಟ್ಟಿದ್ನಲ್ಲ ತೊಂಬತ್ತೆರಡರಲ್ಲಿ, ಸೈಕಲಲ್ಲಿ ಕುಳಿಸ್ಕೊಂಡೋಗಿ ನಮ್ಮ ದೊಡ್ಡಪ್ಪನ ಕುತ್ಕೊಂಡ್ಬಿಟ್ಟ, ಇನ್ನು ಓಡಾಡೋಕೆ ಆಗ್ತಾ ಆಗಿಲ್ಲ. ನಾ ಸೈಕಲಲ್ಲಿ ಕುಳಿಸ್ಕೊಂಡು ತಳ್ಕೊಂಡು ಗಂಗಾಧರ್ ಅಂತಿದ್ದಾರೆ, ಗೋವಿಂದಣ್ಣ ನೋಡಿದ್ದಾರೆ. ಗಂಗಾಧರು ಹುಡುಗ, ಅವನು ಏಳು ವರ್ಷ ಹುಡುಗ ಅವನು, ನಾನು ನಮ್ಮ ದೊಡ್ಡಪ್ಪನ ಸೈಕಲ್ ಮೇಲೆ ಕುಳಿಸ್ಕೊಂಡು ಆನೇಕಲ್ ಬಂದು, ಆನೇಕಲ್ಲಲ್ಲಿ ಇವರು ನಾಗರಾಜ್ ಅವರು ಮಾವ ಇಂಡ್ಲವಾಡಿ ಚೀನೋ ಚೀನಪ್ಪ ಅಂತ ಅವರು ಚಾಂಪಿಯನ್ಸು, ಅವ್ರ ಹತ್ರ ಬರ್ಸ್ದ ನಮ್ಮ ದೊಡ್ಡಪ್ಪ ಬಾಗ್ಪಟ್ಟಿ ಬರ್ಸ್ದ.
ಬಾಗ್ಪಟ್ಟಿ ಬರ್ಸ್ಬಿಟ್ಟು ಇನ್ಮೇಲೆ ನೀನು ಈ ಎಕರೆ ಮೂರು ಗುಂಟೆಗೆ ಎಲ್ಲ ಏನು ಬೇಕೋ ನೀನು ಲಗತ್ತಾಗಿ ನೀನು ಮಾಡಿಕೊಂಡು ಕಂದಾಯ ಕಟ್ಕೊಂಡು ನೀನು ಅನುಭವಿಸ್ಕೊಂಡು ಹೋಗಪ್ಪ ಅಂತ ಹೇಳಿ ಅಲ್ಲೇ ಸೈನ್ ಹಾಕಿದ್ರು ಸೀನಪ್ಪನ ಎದುರಲ್ಲೇ. ಆ ಪೇಪರ್ ನಮ್ಗೆ ಕೊಟ್ಟರು. ಇನ್ನು ಅಲ್ಲಿಗೆ ನಮ್ದು ಮುಗೀತು. ನಮ್ಮ ದೊಡ್ಡಪ್ಪನು ಏನು ಮಾತಾಡಿಲ್ಲ, ಅವ್ರು ಯಾರು ಏನು ಮಾತಾಡಿಲ್ಲ ಅವತ್ತಿಂದ. ತೀರ್ಗ ಮೊನ್ನೆ ಒಂದು ಐದಾರು ವರ್ಷದಿಂದ ಹಿಂದೆ ಒಂದು ಕೇಸ್ ಹಾಕಿದ್ದ ಗಂಗಾಧರ್ ನಮ್ಮ ಮೇಲೆ ಹಾಕಿದ್ದ ಅನ್ಕೋ, ನಮ್ಮದೇ ಎಲ್ಲ ನಂದೇ ಅಂತ. ಆ ಕೇಸನ್ನ ವಜಾ ಮಾಡಿಸ್ತ್ರಿ ಹೋಗಿ. ಅದು ಎಕ್ಸ್ಟ್ರಾ ಮಾಡ್ಕೊಳಕ್ಕೆ ಮಾಡಿದ್ರು ಅದು ಅದು ವಜಾ ಮಾಡಿಸ್ತ್ರಿ. ವಜಾ ಮಾಡಿದ್ಮೇಲೆ ನಾವು ಹೋಗಿ ಕೇಸ್ಗೆ ಅಟೆಂಡ್ ಆಗಿ ನಮ್ಮದು ಕೇಸ್ ಹಾಕಿದ್ರಿ. ನಾವು ಕೇಸ್ ಹಾಕಿದ್ವಿ. ಕೇಸ್ ಹಾಕಿ ಒಂದು ಐದಾರು ವರ್ಷದಿಂದ ನಡೆಸ್ತಾ ಇದ್ದೀವಿ. ಶಿವಲಲ್ಲೂ ನಡೆಸ್ತಾ ಇದ್ದೀವಿ, ಅಲ್ಲೂ ನಡೆಸ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಶಿವಲಲ್ಲಿ ನಡೆಸ್ಕೊಂಡು ತಿರ್ಗಾ ಎ ಸಿಗೆ ಹಾಕ್ಕೊಂಡ್ವಿ ನಾವು.
ಆಯ್ತು, ಈಗ ನಿಮ್ಮ ಇದರಲ್ಲಿ ಆರ್ ಟಿ ಸಿ ಇದೆ ನಿಮ್ಮ ಹೆಸರಲ್ಲಿ ಅಲ್ವಾ?
ಹಾಂ ಹಾಂ
ಇವಾಗ ಅವ್ರ ತಕರಾರು ಏನು?
ತಕರಾರು ನಮ್ಮದು ಅಂತ ಅವರು, ನಿಮ್ದಿಲ್ಲ ನಮ್ಮದು, ನಿಮ್ಗೆ ನಮಗೆ ಸಂಬಂಧ ಇಲ್ಲ.
ನಿಮ್ದು ಆದೇಶ ಆಗಿ ಬಂದಿರೋದ ಇದು?
ಹಾಂ, ಆದೇಶ ಕೋರ್ಟಿಂದ ಬಂದಿದೆ.
ಈಗ ಆರ್ ಟಿ ಸಿ ಪ್ರೆಸೆಂಟ್ ನಿಮ್ದೇ.
ಹಾಂ, ನಮ್ಮದೇ.
ಈಗ ಸರ್ವೆ ನಂಬರ್ ಹತ್ತು ಬಾರ್ ನಲವತ್ತೆಂಟು ಬ್ಲಾಕ್ ಅಂತ ಹೇಳ್ತಾರೆ, ಅದೇ ಯಾವ್ದು?
ಬ್ಲಾಕ್ ನಂಬರ್ ಅದು
ಬ್ಲಾಕ್ ನಂಬರ್ ಹಾಂ, ಚೆಕ್ ಬಂದಿದ್ದು
ಬ್ಲಾಕ್ ನಂಬರ್. ಈ ಸರ್ವೆ ನಂಬರ್ ಹತ್ತು ಪಿನ ಹನ್ನೊಂದು ಪಿನ ಇದೆ ಯಾವ್ದು?
ಹತ್ತು ಪಿ ಹನ್ನೊಂದು,
ಹನ್ನೊಂದು, ಹತ್ತು ಪಿ ಹನ್ನೊಂದು.
ಹತ್ತು ಪಿ ಹನ್ನೊಂದು.
ಅದರಲ್ಲಿ ಬ್ಲಾಕ್ ನಂಬರ್ ನಲವತ್ತೆಂಟು
ಅದರಲ್ಲಿ ಚೆಕ್ ಬಂದು ಹಾಂ ಹಾಂ ಅದೇ ಸಪ್ರೇಟ್ ಸಪ್ರೇಟ್ ಇದೆ, ಎಂಡರ್ಸ್ಮೆಂಟ್ ಇದೆ ಅದರಲ್ಲಿ.
ಆ ಜಾಗ ಡಿವೈಡ್ ಮಾಡ್ಕೊಂಡಿರೋದು.
ಒಂದು ಎಕರೆ ಮೂರು ಗುಂಟೆನೇ ಸಪ್ರೇಟು, ಒಂದು ಎಕರೆ ಹದಿನೈದು ಗುಂಟೆನೇ ಸಪ್ರೇಟು, ಹದಿನೈದು ಗುಂಟೆನೇ ಸಪ್ರೇಟು, ಹದಿನೇಳು ಗುಂಟೆ ಸಪ್ರೇಟು, ಆರು ಗುಂಟೆನೇ ಸಪ್ರೇಟ್ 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 ಎಂಡರ್ಸ್ಮೆಂಟಲ್ಲಿ ಇದೆ ತನಿ ತಾನೇ. ನಾವು ನಮ್ಮ ಚೆಕ್ ಬಂದು ಒಂದು ಎಕರೆ ಮೂರು ಗುಂಟೆಗೆ ನಮಗೆ ನಲವತ್ತೆಂಟು ಬ್ಲಾಕ್,
ಚೆಕ್ ಮಾಡಿ ನಾಲ್ಕು
ಈಗ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇನಾಮತಿ ಮೂಲಕ ನಿಮ್ಗೆ ಮೂರ್ ಎಕರೆ ಹದಿನಾರು ಗುಂಟೆ ನಿಮ್ಮ ದೊಡ್ಡಪ್ಪನಿಗೆ ಮತ್ತೆ ಚಿಕ್ಕಪ್ಪನಿಗೆ, ದೊಡ್ಡಪ್ಪನ್ ಬಂತಲ್ಲ, ಅವ್ರ ಮಕ್ಳಿದಾರಲ್ಲ, ಆ ಮಾಸ್ಲಮ್ಮ ಮುನಿಯಮ್ಮನ, ಅವ್ರ ಭಾಗ ಹೋಗಿದ್ಯಾ?
ಹದಿನಾರು ಗುಂಟೆ ನಾವು ದೊಡ್ಡಪ್ಪನಿಗೆ ಬಂತು, ದೊಡ್ಡಪ್ಪನಿಗೆ. ಹ್ಞೂ ಹ್ಞೂ ಮಾಸ್ಬಲ್. ಹಾಂ, ನಮಗೆ ಒಂದು ಎಕರೆ ಸಮಯ ಒಂದು ಎಕರೆ ಮೂರು ಗುಂಟೆ ನಮಗೆ
ಅವ್ರು ಮಾರ್ಕೊಂಡಿದ್ದಾರೆ,
ಆ ಇದ್ರಲ್ಲಿ ಇವ್ರಿಬ್ಬರು ಭಾಗ ಹೋಗಿದೆ.
ಕೊಟ್ಟ ಮೇಲೆ
ಮತ್ತೆ ಇದ್ರಲ್ಲಿ ಯಾಕೆ ಕೇಳ್ತಾರ ಅವರು ಒಂದ್ ಎಕರೆ ಮೂರು ಗುಂಟೆಯಲ್ಲಿ?
ಹೋಗಿದೆ, ಅವ್ರು
ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ. ನಾವೇನು ಮಾಡೋಕೆ?
ಮಾರ್ಕೊಂಡ್ಬಿಟ್ಟಿದ್ದಾರೆ, ಅವರೆಲ್ಲ ಡೀಡ್ ಮಾಡಿದ್ದಾರೆ, ನಿವೃತ್ತಿ ಮಾಡಿದ್ದಾರೆ.
ಡೀಡ್ ಆಗ್ಬಿಟ್ಟೈತೆ. ಹಾಂ, ಡೀಡ್ಗಳಾಗ.
ಒಂದ್ ಎಕರೆ ಮೂರು ಗುಂಟೆ ನಮ್ಗೆ ಮಾಡ್ಕೊಟ್ರು.
ನಿಮ್ ದೊಡ್ಡಪ್ಪ ಸಂಪೂರ್ಣ ಬಿಟ್ಟು ನಿಮ್ಮ ತಂದೆದು ಇಷ್ಟು ಭಾಗ ಒಂದ್ ಎಕರೆ ಮೂರು ಗುಂಟೆ.
ಹಾಂ ಹಾಂ, ಅವ್ರು ಬಾಕಿದವ್ರು ಏನೇನೋ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಿಲ್ಲ.
ದೊಡ್ಡಪ್ಪ ಬರ್ಕೊಟ್ಟಿರೋದು ನಮ್ಮ ಅಪ್ಪನಿಗೆ ಮುನಿಯಪ್ಪನಿಗೆ ಒಂದ್ ಎಕರೆ ಮೂರು ಗುಂಟೆ.
ಅಷ್ಟು ಮಾತ್ರ ನಮ್ದು. ಇನ್ನು ಬಾಕಿದೆಲ್ಲ ಅವ್ರು ಏನು ಮಾಡ್ಕೊಂಡ್ರು
ಬರ್ಕೊಟ್ಟಿರೋದು, ಇನ್ನು ಮಿಕ್ಕಿದ್ದೆಲ್ಲ ನಮಗಲ್ಲ,
ಎರಡು ಎಕರೆ ಎರಡು ಎಕರೆ ಹದಿನಾರು ಗುಂಟೆ ನಮ್ದಲ್ಲ.
ಇನ್ನ ಮಿಕ್ಕಿದು ಹೋದ್ರೆ ಇನ್ನ ಎರಡು
ಅವತ್ತು
ನಮ್ದಲ್ಲ ಅದು.
ಎಕರೆ ಹದಿಮೂರು ಗುಂಟೆನ ಮಾಡ್ಕೊಂಡು ಎಲ್ಲ ಇದಾದ್ಮೇಲೆ
ಅವ್ರು ಮಾರ್ಕೊಂಡಿದ್ದಾರೆ, ಸೇಲ್ ಮಾಡ್ಕೊಂಡಿದ್ದಾರೆ.
ಅವ್ರು ಹೇಳ್ತಾರೆ ಅವ್ರು ಬಂದಂತ ಸಂದರ್ಭದಲ್ಲಿ ಪೊಲೀಸ್ ಸಮೇತ ಬಂದಿದ್ರ?
ಇಲ್ಲ ಇಲ್ಲ, ಪೊಲೀಸ್ ಸಮೇತ ಬಂದಿಲ್ಲ, ಯಾರೋ ಮೂವತ್ ನಲ್ವತ್ತು ಜನ ಹುಡುಗರು ಬಂದಿದ್ರು ಕರ್ಕೊಂಡ್ಬಂದು.
ಪೊಲೀ ಪೊಲೀಸ್ ಬಂದಿಲ್ಲ. ಆಮೇಲೆ ಆಮೇಲೆ ಬಂದಿದ್ರಾ? ಅದೇ ನಮ್ಮ ಹೆಂಗಸರು ಕಳ್ಳೆ ಕೇಳ್ತಾ ಇದ್ರಾ? ಇವನ್ ಇವನ್ ಕೇಸ್
ಅಲ್ಲ, ಅದಾಯ್ತು ಅದಾಯ್ತು ಅವ್ರು ಹೇಳಿರೋದು ಬಿಟ್ಟು ಮಾತಾಡ.
ನಮ್ಗೆ ಯಾವುದೇ ತರ
ಇಷ್ಟ.
ಈಗ ಸಂಪೂರ್ಣ ಇದರ ಭಾಗಸ್ಥರು ನೀವು ಅಲ್ವಾ?
ನಾವು ಹ್ಮ್ ಇದು
ಇದು ನಿಮ್ಮ ಹೆಸರಲ್ಲೇ ಇದೆ ಟಿಲ್ ಟುಡೇ. ಇವಾಗ ನೀವೇನ್ ಮಾತಾಡ್ತಾ ಇದ್ದೀರಿ ಆ ಡೇಟ್ ಅಲ್ಲೂ ಇದೇ ಪಾಣಿನೇ.
ಹಾ, ಇದೆ ಇದೆ ಪಾಣಿಯಲ್ಲೇ ಇದ್ದೀವಿ, ಪೊಸಿಷನ್ ಅಲ್ಲಿ
ಇದೆ ಪೊಸಿಷನ್ ನಾವೇ ಐವತ್ತು ಅರವತ್ತು ವರ್ಷದಿಂದ ಇದು ಪೊಸಿಷನಲ್ಲಿ.
ನಾವೇ.
ನೀವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಅದೇನಾಯ್ತು?
ಅವ್ರಿಗೆ ಸ್ಟೇಷನ್ ಅಲ್ಲಿ ನಿಮ್ಮ ಹೆಸರು ಕಾಣಿ ದಾಖಲೆಗಳೆಲ್ಲ ಪಾ- ಪಾಣಿ ಮ್ಯೂಟೇಶನ್ ದಾಖಲೆಗಳೆಲ್ಲ ಕೃಷ್ಣಪ್ಪ ಹೆಸರಲ್ಲಿದೆ, ನೀವು ಸ್ಟೇ ಇದೆ, ನೀವು ಸ್ಟೇಯಲ್ಲಿ ಕೋರ್ಟಲ್ಲಿ ಆದೇಶ ಮಾಡಿಕೊಂಡು ನಮ್ಮದಂತ ಬಂದು ನೀವು ಪೊಲೀಸ್ ಪ್ರಕಟಣೆ ಕೇಳಿ ಅಲ್ಲಿಂದ ನಮ್ಮನ್ನು ಕೇಳಿದ್ರೆ ನಾವು ಕೋರ್ಟಿಂದ ಪ್ರೆಸೆಂಟ್ ಪಾಣಿ ಡಾಕ್ಯುಮೆಂಟ್ ದಾಖಲೆ ಇದು ಕೋಡಿ ದಾಖಲೆಗಳೆಲ್ಲ ದಾಖಲೆಗಳೆಲ್ಲ
ನೀನು ಅವ್ರಿಗೆ ಅವ್ರಿಗೆ ಹೇಳಿದ್ರು.
ಅಲ್ಲ, ಪೊಲೀಸು ಆ ಸ್ಥಳಕ್ಕೆ ಬರ್ತಾರ?
ಬಂದಿಲ್ಲ ಬಂದಿಲ್ಲ ಸರ್,
ಬಂದಿಲ್ಲ.
ಬಂದಿಲ್ಲ, ಅಲ್ಲಿಗೆ ಬಂದಿಲ್ಲ.
ಬಂದಿಲ್ಲ.
ಮುಂಚೆ ಸ್ಟೇ ಇದೆ, ನೀವು ಕೆಲಸ ನಿಲ್ಸಿ ಅಂತ ಏನಾದ್ರು
ಇಲ್ಲ ಇಲ್ಲ ಸರ್,
ಯಬ್ಬ
ಬಂದಿದ್ರ ಸ್ಥಳಕ್ಕೆ?
ಬಂದಿಲ್ಲ ಬ- ಬಂದಿಲ್ಲ ಸರ್, ಬಂದಿಲ್ಲ ಸರ್, ಸ್ಟಾರ್ ಬಂದಿಲ್ಲ ಸರ್, ಬಂದಿಲ್ಲ ಸರ್.
ಬಂದಿಲ್ವಾ?
ಈಗ ಮೊನ್ನೆ ಬೋರ್ಡ್ ಹಾಕಕ್ ಬಂದ್ರಲ್ಲ ಅವರು, ಆ ಸಂದರ್ಭದಲ್ಲಿ ಪೊಲೀಸರು ಯಾರು?
ಪೊಲೀಸ್ ಬಂದಿದ್ರ?
ಇಲ್ಲ ಇಲ್ಲ ಸರ್, ಯಾರು ಬಂದಿಲ್ಲ ಸರ್.
ಬಂದಿಲ್ಲ ಸರ್.
ಯಾರೋ ಮೂವತ್ ನಲ್ವತ್ತು ಜನ ಹುಡುಗರು ಬಂದಿದ್ರು, ಹುಡುಗರು ಬಂದಿದ್ರು.
ಅವ್ರು ಯಾರೋ ಹುಡುಗರು
ಅಲ್ಲಿವರೆಗೂ ಅವ್ರು ಬರೋದಕ್ಕೆ ಮುಂಚೆಯಿಂದ ಪೊಲೀಸ್ ಆಗ್ಲಿ ಕೋರ್ಟಿಂದ ಯಾರೇ ಆಗ್ಲಿ ಸ್ಟೇ ಇದೆ, ನೀವೇನು ಮಾಡಬಾರ್ದು ಅಂತ ನಿಮ್ ತಡೆ ಹಾಕಿಲ್ಲ.
ಯ- ಯಾರು ಬಂದಿಲ್ಲ, ಯಾ- ಯಾರು ಬಂದಿಲ್ಲ ಸರ್, ಯಾರು ಬಂದಿಲ್ಲ.
ಆಗಿಲ್ಲ.
ಕೋರ್ಟಲ್ಲಿ ಏನೋ ಆದೇಶ ಆಗಿತ್ತು?
ಕೋರ್ಟಲ್ಲಿ ಅವ್ರಿಗೆ ಏನಾಗಿ ಆದೇಶ ಆಗಿದೆ ಗೊತ್ತಿಲ್ಲ. ನಮ್ಗೆ ಸ್ಟೇ ಇದೆ, ಓ ಎಸ್ ನಂಬರ್ ಇದೆ ಅಂತ ಮಾತ್ರ ಬರ್ತಾ ಇದ್ದಾರೆ ಅಷ್ಟೇ, ಇನ್ನೇನು ಬಿಟ್ಟು ನಮ್ಗೇನಿಲ್ಲ. ಏನು ನಮ್ಗೆ ಓ ಎಸ್ ನಂಬರ್ ಇದೆ, ಓ ಎಸ್ ಇದೆ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದಾರೆ.
ನಿಮ್ಗೆ ನೋಟಿಸ್ ಬಂದಿಲ್ವಾ ಕೇಸ್ ಹಾಕಿದ್ರು?
ನಮ್ಗೆ ನೋಟಿಸ್ ಬಂದಿಲ್ಲ, ಇನ್ನೂ ಬ ತಗೊಂಡೇ ಇಲ್ಲ ನಾವು, ನಮ್ಗೆ ಇನ್ನೂ ಆಗಿಲ್ಲ. ಕೇಸ್ ಇರೋ ಡೇಟ್ ಅಂತ ಹೇಳಿದರೆ ನಮ್ಗೆ ಡಿಗ್ರಿ ಆಗಿದೆ. ಏನು ಇವಾಗ ಪ್ರೆಸೆಂಟ್ ಇವಾಗ ಹಾಕಿರೋದು ಯಾವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂಬತ್ತನೇ ಎಂಟನೇ ತಿಂಗಳಲ್ಲಿ ಕೇಸು ಅಲೋ ಮಾಡಿರೋದು ಅವರು. ಏನೋ ನಾವು ಕೇಸ್ ಹೋಗಿದ್ದೀವಿ ಅಂತ ಆ- ಅವಾಗ ಕೇಸ್ ಹಾಕ್ಬಿಟ್ಟು ಇವಾಗ ನಾವು ಸ್ಟೇ ತಗೊಬಂದಿದ್ವಿ, ವಯಸ್ ನಂಬರ್ ಇದೆ ಅಂತ ಬಂದ್ಬಿಟ್ಟು ಗಲಾಟೆ ಮಾಡ್ತಾರೆ.
ಸ್ಟೇ ಇಲ್ಲ,
ಅವ್ರ ಹಳೆ
ಸ್ಟೇ ಇದೆ, ಸ್ಟೇ ಇಲ್ಲ ಸ್ವಾಮಿ, ಸ್ಟೇ ಇದೆ ಏನಂತಿದೆ, ಪರ್ಬಾಟ ಮಾಡಬಾರ್ದಂತ ಬಿಟ್ಟು
ಪರಬಾರೆಗಿದೆ, ಪರಬಾರೆ ಮಾಡಬಾರ್ದು ಅಂತ ಕೇಸು
ಹಾ
ಹಾ ಅಷ್ಟೇ ಅಷ್ಟೇ ಅಷ್ಟೇ.
ಸ್ಟೇ ಇತ್ತು. ಆದ್ರೆ ನೀವು ಉಳುಮೆ ಮಾಡಬಾರ್ದು,
ಹಾ ಅದೇನಿಲ್ಲ ಸ್ವಾಮಿ, ಅದೇನಿಲ್ಲ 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 ಸರ್.
ಹಾ ಅದೆಲ್ಲ ಇಲ್ಲ, ಅದೆಲ್ಲ.
ಮನೆ ಜೀತ ಮಾಡ್ದೆ
ಯಾರ ಮನೆಗೆ?
ಚಿಕ್ಕ ಮುಂಚಾನ ಮನೇಲೆ.
ಹ್ಮ್
ಆವಾಗ ನಮ್ಮಪ್ಪನ ಜೀತ ಒಂದು ಎಪ್ಪತ್ತು ವರ್ಷದಿಂದ ಕಾಲ, ಎಪ್ಪತ್ತು ವರ್ಷ ನಮ್ಮ ತಾತ ಜಮೀನು ಇತ್ತು, ಯಾರು ಕೊಳ್ಳಿಲ್ಲ. ಇವತ್ತು ಅವ್ರ ತಾಯಿ ಮಾಡಿ ಮತ್ತು ನಮ್ಮ ಜಮೀನ್ ಮೇಲೆ ಕೇಸ್ ಆಗಿದೆ ಸರ್.
ಹ್ಮ್ ಆದ್ಮೇಲೆ ನಾವು ಪೊಸಿಷನ್ಗೆ ಅವ್ರ ಪೊಸಿಷನ್ ಬಂದು ನಮ್ಗೆ ಗೊತ್ತಿಲ್ಲದೆ ಅವ್ರು ಉಳುಮೆ ಮಾಡ್ಕೊಂಡ್ರು ಅಂತ ಹೇಳ್ತಾರೆ ರಾತ್ರಿ.
ಅವ್ರು
ಸ್ವಾಮಿ, ಊರಲ್ಲಿ ಊರಲ್ಲಿ ಬೇಕಾದ್ರೆ
ಎಂಬತ್ತು
ಹಾ, ನೀನ್ ಎಷ್ಟು ವರ್ಷದಿಂದ ಇದ್ದೀನಿ ಅಂತ ಕೇಳು.
ಎಷ್ಟು ವರ್ಷದಿಂದ ಆ ಹೊಲ ನೋಡ್ಕೊಂಡಿದ್ದೀರಣ್ಣ?
ವಯಸ್ಸಿನಲ್ಲಿ
ಎಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ವಿ.
ಅದಕ್ ಮುಂಚೆ ಅಲ್ಲ, ಈ ಈ ಮೊನ್ನೆ
ನಮ್ಮಪ್ಪ ಜೀರೋದ್ಮೇಲೆ ನಮ್ಮ ತಾತ ಇದಾರಲ್ಲ ನಾಗಪ್ಪ, ಅವ್ರು ಆವತ್ತಿನ ಕೆಲಸ ಮಾಡ್ತಿದ್ರು, ಮಾಡ್ತಿದ್ರು.
ಮಾಡ್ಕೊಂಡ್ ಬರ್ತಾ ಇದೀರಿ. ಅವಾಗ ಅವ್ರೇನು ಡಿಸ್ಟರ್ಬ್ ಮಾಡಿಲ್ಲ ನಿಮ್ಗೆ.
ಅವ್ರು ಏನು ತೊಂದರೆ ಏನು ತೊಂದರೆ ಇಲ್ಲ ಮಾತಾಡಿ.
ಅವ್ರು ಹೇಳ್ತಾ ಇರೋದು ರಾತ್ರಿ ಏನಪ್ಪಾ ಅಂತಂದ್ರೆ, ನೀವು ಆರ್ ಟಿ ಸಿ ಯಾವಾಗ ಮಾಡಿಸ್ಕೊಂಡ್ರಿ ಇತ್ತೀಚೆಗೆ ಈ ವರ್ಷದಲ್ಲಿ, ಅದಕ್ ಮುಂಚೆ ನಾವು ಮಾಡ್ತಾ ಇದ್ರಿ, ಮೂರ್ನಾಲ್ಕು ವರ್ಷದಿಂದ ಅವರು ಎಂಟರ್ ಆಗಿ ಇದ್ ಮಾಡಿದ್ದಾರೆ, ಕೋರ್ಟ್ ನಾವು ತೊಂದರೆ ಕೊಡ್ಬಾರ್ದು ಅಂತ ಹೇಳಿ ನಾವು ಅವರು ತಂಟೆಗೆ ಹೋಗಿಲ್ಲ, ಆದ್ರೆ ಸ್ಟೇ ಆರ್ಡರ್ ತಗೊಂಡು ಆ ಸ್ಥಳಕ್ಕೆ ಹೋಗಿದ್ ನಿಜ ಅಂತ ಹೇಳ್ತಾರೆ.
ಅದೆಲ್ಲ ಸುಳ್ಳು.
ಎಪ್ಪತ್ತು ನಾವು ಸರ್ವೆ ಮಾಡ್ಕೊಂಡಿರ್ತಾರೆ ನಾವು.
ಕೆಲವೇ ಸ್ವಲ್ಪ.
ನಮ್ಮ ಆನೇಕಲ್ ನಗರದ ಪಕ್ಕದಲ್ಲಿರ್ತಕ್ಕಂಥ ಸಿದ್ದನಪಾಳ್ಯ ಮತ್ತು ಚಿನ್ನೇನಪಾಳ್ಯ, ಆ ಎರಡೂ ಪಾಳ್ಯಗಳಲ್ಲಿ ಭೋವಿ ಸಮುದಾಯದವರೇ ವಾಸ ಮಾಡ್ತಾ ಇರ್ತಕ್ಕಂಥ ಊರುಗಳು. ಈಗಾಗಲೇ ರೈತರು ಏನು ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿರ್ತಕ್ಕಂಥ ರೈತರು ಈಗಾಗಲೇ ತಮ್ಮ ನೋವುಗಳನ್ನ ಹಂಚ್ಕೊಂಡಿದ್ದಾರೆ. ಈಗಾಗಲೇ ಬೆಂಗಳೂರಿನ ನಗರಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಆನೇಕಲ್ ತಾಲೂಕಿನಲ್ಲಿ ಚಿನ್ನದ ರೇಟ್ಗಿಂತ ಹೆಚ್ಚಿನ ಬೆಲೆ ಭೂಮಿ ಬೆಲೆ ಆಗಿರೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ವ್ಯಾಜ್ಯಗಳು ನಿರಂ ಸಾಕಷ್ಟು ಇದ್ದಾಗ್ತದೆ. ಈಗಾಗಲೇ ನಮ್ಮದು ಇವರು ಹೇಳ್ತಾ ಇದ್ದಾರೆ, ಸುಮಾರು ನಾವು ಎಂಬತ್ತು ವರ್ಷಗಳ ಸ್ವಾಧೀನದಲ್ಲಿದ್ದೇವೆ, ನಮಗೆ ನಮ್ಮ ದೊಡ್ಡಪ್ಪನವರು ನಮಗೆ ಬರ್ಕೊಟ್ಟಿದ್ದಾರೆ, ಬರ್ಕೊಟ್ಟಿರೋ ಪ್ರಕಾರ ನಾವು ದಾಖಲೆಗಳನ್ನ ಮಾಡಿಸ್ಕೊಂಡಿದ್ದೀವಿ, ದಾಖಲೆಗಳು ಏರುಪೇರಿದ್ದಾಗ ನಾವು ಎ ಸಿ ಕೋರ್ಟ್ಗೆ ಹೋಗಿ ಎ ಸಿ ಕೋರ್ಟಲ್ಲಿ ಸರಿಪಡಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅವರು ಸಿವಿಲ್ ವ್ಯಾಜ್ಯವನ್ನು ಹಾಕಿ ಸಿವಿಲ್ ಕೋರ್ಟಲ್ಲಿ ಹಾಕಿದ್ರು, ಸಿವಿಲ್ ಕೋರ್ಟಲ್ಲಿ ನೀವು ಮಾರಾಟ ಮಾಡಿಬಿಟ್ಟಿದ್ರೆ ನಿಮಗೆ ಈ ಜಮೀನು ಬರೋದಿಲ್ಲ ಅಂತ ಹೇಳಿ ಅವರ ಅಪೀಲನ್ನು ಡಿಸ್ಮಿಸ್ ಕೂಡ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಎಲ್ಲ ಇದರಲ್ಲಿ ನಾನು ಹೇಳೋದು ಏನಂತ ಹೇಳಿದ್ರೆ, ಈಗಾಗಲೇ ಏನು ಇತ್ತೀಚೆಗೆ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಏನೋ ಒಂದು ಆದೇಶ ಆಗಿದೆ, ಏನೋ ಒಂದು ಪರಬರೆ ಮಾಡಬಾರ್ದು ಅಂತಕ್ಕಂಥ ಆದೇಶ ಆಗಿದೆ. ಈಗಾಗಲೇ ಇವರಿಗೆ ನೋಟಿಸ್ ಇನ್ನೂ ಸೇರ್ಲಿಲ್ಲ ಮತ್ತು ಕೋರ್ಟ್ ಏನು ಆದೇಶ ಮಾಡಿದೆ ಅಂತಕ್ಕಂಥದ್ದು ಏನು ಸ್ಪಷ್ಟವಾಗಿ ಇವ್ರಿಗೆ ಗೊತ್ತಿಲ್ಲ. ಈಗ ಏಕಾಏಕಿಯಾಗಿ ಹೋಗಿ ಜಮೀನಿನಲ್ಲಿ ಗಲಾಟೆ ಮಾಡುವಂಥದ್ದು ಮತ್ತು ಅಲ್ಲಿರ್ತಕ್ಕಂಥ ಸ್ವಾಧೀನದಲ್ಲಿರ್ತಕ್ಕಂಥವ್ರನ್ನ ಮೇಲೆ ಗಲಾಟೆಗಳು ಮಾಡ್ತಕ್ಕಂಥದ್ದು ಸರಿಯಾದದ್ದಲ್ಲ. ಈಗ ಏನ್ ಕೋರ್ಟಲ್ಲಿ ಇದ್ದಾರೆ, ಕೋರ್ಟಲ್ಲಿ ಅದನ್ನ ಇತ್ಯರ್ಥ ಮಾಡಿಕೊಂಡು ಹೋಗತಕ್ಕಂಥದ್ದು ಒಳ್ಳೇದು. ಈಗಾಗಲೇ ನಮ್ಮ ಪೊಲೀಸರು ಆ ಆದೇಶಗಳನ್ನ ಪರಿಶೀಲನೆ ಮಾಡಿ ಯಾರು ಸ್ವಾಧೀನದಲ್ಲಿದ್ದಾರೆ, ಏನು ಆದೇಶ ಆಗಿದೆ, ಅದ್ರ ಬಗ್ಗೆ ಕ್ರಮ ಕೈಗೊಂಡು ಕ್ರಮ ಕೈಗೊಳ್ಳೋದು ಉತ್ತಮ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಕೋರ್ಟಲ್ಲಿ ಏನ್ ಇತ್ಯರ್ಥ ಆಗ್ತದ ಅದಕ್ಕೆ ಬದ್ಧರಾಗಿರ್ಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೇನೆ.
ಈಗ ನೀವು ಹಿರಿಯ ಹೋರಾಟಗಾರರಾಗಿ, ಇವರು ಸಂಘಟನೆಯಲ್ಲಿರುವಂತವರು, ದೇವರಾಜನು ಸಂಘಟನೆಯಲ್ಲಿರುವಂತವರೇ, ಯಾಕೆ ಇವರಿಬ್ಬರು ಕುಳಿತು ಒಂದು ಆ ಕುಳ್ ಕುಳ್ಳರಿಸಿ ಈ ರೀತಿ ಇದೆ, ಯಾಕೆ ಕಿತ್ತಾಡ್ತೀರ ಅಂತ ಹೇಳ್ಬಾರ್ದು? ಯಾಕೆ
ಈಗಾಗಲೇ ಏನಾಗಿದೆ ಅಂದ್ರೆ, ಈಗ ನನಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಗೊತ್ತಿಲ್ಲ. ಈಗಾಗಲೇ ಇವರು ಸುಮಾರು ಹಲವಾರು ಬಾರಿ ನ್ಯಾಯಾಲಯಗಳಿಗೆ ಹೋರಾಟ ಮಾಡ್ತಾ ಇದ್ರು. ಯಾರು ಕೃಷ್ಣಪ್ಪ ಮತ್ತು ಅವರ ಕುಟುಂಬದವರು, ಅವರ ಅಣ್ಣ ತಮ್ಮಂದ್ರು ಎಲ್ಲ ಹೋರಾಟ ಮಾಡಿ ಇದ್ ಮಾಡ್ತಾ ಇದ್ರು. ವಿಚಾರ ನನಗೇನು ಗೊತ್ತಿಲ್ಲ. ಮುನ್ರಾಜು ಅವರು ಬೆಳಗ್ಗೆ ಈ ತರ ಆಗಿದೆ, ನಮ್ಗೆ ಸಮಸ್ಯೆ ಆಗಿರ್ತಾರೆ, ಇದ್ ಮಾಡಿದ್ದಾರೆ, ಈ ತರ ದೂರ್ ಕೊಟ್ಟಿದ್ದಾರೆ, ದೂರಲ್ಲಿ ಈ ರೀತಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ನಮ್ಮ ಜಮೀನ್ ಹತ್ರ ಬಂದು ಕೆಲಸ ಮಾಡೋದು ನಮ್ಮ ತಾಯಿಯನ್ನ ಹೊಡೆದಿದ್ದಾರೆ, ನಾನು ಅಲ್ಲಿ ಹೋದಾಗ ನನ್ನ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ, ಏಕಾಏಕಿ ಬಂದು ನಮ್ಮ ಜಮೀನಲ್ಲಿ ಬೋರ್ಡ್ ಅನ್ನು ಹಾಕಿದ್ದಾರೆ ಅಂತಕ್ಕಂಥ ವಿಚಾರನ ಹೇಳಿದ್ರು. ಮತ್ತು ಮಾಧ್ಯಮ ಪತ್ರಿಕಾಗೋಷ್ಠಿ ದಿನ ಮಾಧ್ಯಮಕ್ಕೆ ನಮ್ಮ ನೋವುಗಳನ್ನ, ನಮ್ಗೆ ಆಗಿರ್ತಕ್ಕ ಅನ್ಯಾಯವನ್ನ, ನಮ್ ಇದನ್ನ ನಾವು ಹೇಳ್ಕೊಳ್ಬೇಕು, ನೀನು ಸಹ ಬರ್ಬೇಕಂತ ಹೇಳಿದ್ರು. ನಾನು ಬಂದಿದ್ದೇನೆ. ಈಗ ವಿಚಾರ ಗೊತ್ತಾಗಿದೆ, ಮಾತಾಡ್ತಾವಾಗ ನಾನು ಕೇಳಿಸ್ಕೊಂಡಿದ್ದೇನೆ. ಆ ವಿಚಾರವಾಗಿ ದೇವರಾಜ್ ಅವರ ಜೊತೆ ಮಾತಾಡೋಕೆ ಪ್ರಯತ್ನ ಮಾಡ್ತೇನೆ ಪ್ರಯತ್ನ ಮಾಡ್ತೇನೆ ಪ್ರಯತ್ನ ಮಾಡಿ ಸಾಧ್ಯವಾದ್ರೆ ಅದನ್ನ ಉಳಿಸಿ ಬಗೆಹರಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಯಾಕಂತ ಹೇಳಿದ್ರೆ ಇವರು ನಾವು ನೋಡಿದಾಗ ಸುಮಾರು ಎಪ್ಪತ್ತೊಂಬತ್ತು ವರ್ಷಗಳ ಸ್ವಾಧೀನದಲ್ಲಿದ್ದಾರೆ. ಸ್ವಾಧೀನದಲ್ಲಿ ಇರ್ತಕ್ಕಂಥವ್ರು ಭೂಮಿಯನ್ನು ಬಿಡೋದು ಇದಲ್ಲ, ಅದು ಅಂತಕ್ಕಂಥದ್ದು. ನಾನು ಯಾರ ಇದನ್ನು ವಿಚಾರವನ್ನು ಇದು ಹೇಳಲಿಕ್ಕೆ ಹೋಗೋದಿಲ್ಲ. ಕೋರ್ಟಲ್ಲಿ ಹೋಗಿದೆ, ಕೋರ್ಟಲ್ಲಿ ಇತ್ಯರ್ಥ ಮಾಡ್ಕೊಂಡ್ಲಿ. ಈಗ ದೇವರಾಜರವರು ಈ ಸಮಸ್ಯೆ ಆದಾಗ ದೇವರಾಜರು ಹುಟ್ಟೇ ಇರ್ಲಿಲ್ಲ.
ಮತ್ತೆ.
ಈಗ ದೊಡ್ಡಪ್ಪನವ್ರಿಗೆ ಅವ್ರೇನೋ ಬರ್ಕೊಟ್ಟಿದ್ರೆ ಸೈಕಲ್ ಅಲ್ಲಿ ಕುಡ್ಸ್ಕೊಂಡು ಹೋದ್ರಿ ಬರ್ಸ್ಕೊಂಡ್ರಿ ಅಂತ ಹೇಳ್ತಾ ಇದ್ರೆ, ಆವಾಗ ಏನು ಇವಾಗ ನ್ಯಾಯಾಲಯಕ್ಕೆ ಹೋಗಿ ಏನಲ್ಲಿ ನಾಮಫಲಕವನ್ನ ಹಾಕಿ ವಿವಾದವನ್ನ ಮಾಡ್ತಾ ಇದ್ರೆ ಅವ್ರು ಯಾರು ಕೂಡ ಹುಟ್ಟಿರ್ಲಿಲ್ಲ ಅಲ್ವಾ? ನಾನು ಕೂಡ ಹುಟ್ಟಿರ್ಲಿಲ್ಲ. ಇವ್ರು ಸಮಸ್ಯೆ ಹೇಳ್ತಕ್ಕಂಥ ಸಂದರ್ಭ ನೋಡಿದ್ರೆ ನಾನು ಕೂಡ ಹುಟ್ಟಿರ್ಲಿಲ್ಲ. ಅದನ್ನ ನ್ಯಾಯಾಲಯಕ್ಕೆ ಹೋಗಿದ್ರೆ ಪಾಪ ಅವ್ರಿಗೆ ರೈಟ್ಸ್ ಇದೆ, ರೈಟ್ಸ್ ಇರೋ ಪ್ರಕಾರ ಕೋರ್ಟ್ ಹೋಗಿದ್ರೆ ಕೋರ್ಟಲ್ಲಿ ಒಂದು ಆದೇಶ ಮಾಡಿಸು, ಕೋರ್ಟಲ್ಲಿ ಒಂದು ಆದೇಶ ಮಾಡ್ಕೊಂಡು ಜಮೀನು ಎಲ್ಲೂ ಹೋಗೋದಿಲ್ಲ. ಈಗಾಗಲೇ ನೀನು ಸ್ಟೇ ಸಿಕ್ಕಿದೆ, ಏನೋ ಪರಭಾರೆ ಮಾಡಬಾರ್ದು ಮತ್ತೆ ಪರಭಾರೆ ಮಾಡಬಾರ್ದು ಅಂತಕ್ಕಂಥ ಇಂಜೆಕ್ಷನ್ ಟೆಂಪರರಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಅವ್ರು ಯಾರಿಗೂ ಮಾರಾಟ ಮಾಡಲ್ಲ. ಕೋರ್ಟಲ್ಲಿ ಹೋಗಿ ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡಿ ವಾದ ಮಾಡಿ ಕೇಸನ್ನ ಇದು ಮಾಡ್ಕೊಂಬ, ಕೇಸನ್ನು ಮಾಡ್ಕೊಂಡು ಇದು ಮಾಡ್ಕೊಂಡು ಅಲ್ಲಿ ಹೋಗಿ ಸುಮ್ಮನೆ ಸಮಸ್ಯೆ ಮಾಡ್ಕೊಂಡು ಎರಡು ಕುಟುಂಬ ಒಂದೇ ಸಮುದಾಯದವರು ಕಿತ್ತಾಡ್ಕೊಂಡು ಅಲ್ಲಿ ಬ ಏನೋ ಬಡ್ದಾಡ್ಕೊಂಡು ಮತ್ತೆ ಸಮಸ್ಯೆ ಇದು ಮಾಡ್ಕೊಳ್ಳೋದು ಬೇಕಾಗಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಓಕೆ ಸರ್, ಇರೋಣ ಇರೋಣ.
ಓಕೆ.
ಲಾಸ್ಟ್.